ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ನಾನಿವತ್ತು ನಿಮಗೆ MGNREGA data entry ಲಾಗಿನ್ನಲ್ಲಿ 2025-26ನೇ ಸಾಲಿನ END2END action ಪ್ಲಾನ್ನಲ್ಲಿ ಅಪ್ರೂವಲ್ ಆಗಿರುವಂತಹ ಸಮುದಾಯ ಕಾಮಗಾರಿಗಳಿಗೆ ಯಾವ ರೀತಿ ವರ್ಕ್ ಐಡಿಗಳನ್ನ ಕ್ರಿಯೇಟ್ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿನ ತಿಳಿಸ್ಕೊಡ್ತೇನೆ. ಮೊದಲಿಗೆ ಗ್ರಾಮ ಪಂಚಾಯಿತಿಯ END2END PDO ಲಾಗಿನ್ನಲ್ಲಿ approved action plan option ಮೇಲೆ ಕ್ಲಿಕ್ ಮಾಡಿಕೊಂಡು ನೀವು ಯಾವ ವರ್ಕಿಗೆ ವರ್ಕ್ ಐಡಿನ ಕ್ರಿಯೇಟ್ ಮಾಡ್ಕೋಬೇಕು, ವರ್ಕ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ಅದರಲ್ಲಿ ಎರಡು ಆಪ್ಷನ್ ಶೋ ಆಗುತ್ತೆ, ಒಂದು ವ್ಯೂ ಮತ್ತು ಪಿಕ್ ವರ್ಕ್ ಅಂದ್ಬಿಟ್ಟು ಎರಡು ಆಪ್ಷನ್ ಶೋ ಆಗುತ್ತೆ. ಅದರಲ್ಲಿ ನೀವು ವ್ಯೂ ಆಪ್ಷನ್ನ ಸೆಲೆಕ್ಟ್ ಮಾಡಿಕೊಂಡು ಕಾಮಗಾರಿನ ವ್ಯೂ ಮಾಡಿ ನೋಡ್ಬೋದು. ಓಕೆ, ಈ ರೀತಿ ಒಂದು ಪೇಜ್ ಓಪನ್ ಆಗುತ್ತೆ. ನಂತರ ನಾವು ಗ್ರಾಮ ಪಂಚಾಯತಿ ಡಾಟಾ ಎಂಟ್ರಿ ಲಾಗಿನ್ಗೆ ವಾಪಸ್ ಬಂದು ವರ್ಕ್ಸ್ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. D.4ಅಲ್ಲಿದೆ ಅದು. ವರ್ಕ್ಸ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನಂತರ ಅದರಲ್ಲಿ ಬರುವಂಥ ಮೊದಲನೇ option create new work option ಮೇಲೆ ಕ್ಲಿಕ್ ಮಾಡಿ. ಓಕೆ, ನಂತರ ಈ ರೀತಿ ಒಂದು ಪೇಜನ್ನು ಓಪನ್ ಆಯಿತು. ಇದರಲ್ಲಿ ಮೇಜರ್ ವರ್ಕ್ ಕ್ಯಾಟಗರಿ ನಾವೀಗ ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಮತ್ತು ಈಗ ನಾವಲ್ಲಿ END2END ಪೇಜಲ್ಲಿ ಏನು ಓಪನ್ ಆಗಿದೆ ಅದರಲ್ಲಿ ಪ್ರಕಾರ ಏನಿದೆ ಅದನ್ನೇ ಎಂಟ್ರಿ ಮಾಡಬೇಕಾಗಿರೋದ್ರಿಂದ ಸೊ ಅದರಲ್ಲೂ ಮೇಜರ್ ಮಾಸ್ಟರ್ ಕ್ಯಾಟಗರಿ ಬಂದು ರೂರಲ್ ಇನ್ಫ್ರಾಸ್ಟ್ರಕ್ಚರ್ ಅಂತಿದೆ. ಸೊ NREGA ಆಗಿರಲೂ ಕೂಡ ನಾವು ಅದನ್ನೇ ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಡಿ ಆಪ್ಷನ್ ಬಂದು ರೂರಲ್ ಇನ್ಫ್ರಾಸ್ಟ್ರಕ್ಚರ್ ಅಂತಿದೆ, ಅದನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ನಂತರ ಮೇಜರ್ ಹೆಡ್ಸ್ ಅಂತ ಇದೆ. ಸೊ ಇಲ್ಲೂ major heads same rural connectivity ಅಲ್ಲೂ ಇರೋದ್ರಿಂದ ಸೇಮ್ ಅದನ್ನೇ ಸೆಲೆಕ್ಟ್ ಮಾಡ್ಕೋತಾ ಇದ್ದೀನಿ. ಮತ್ತು ಟೈಪ್ ಆಫ್ ಬೆನಿಫಿಷರಿ ಬಂದು ಕಮ್ಯುನಿಟಿ ಅಂತ ಸೆಲೆಕ್ಟ್ ಮಾಡ್ಕೋತಾ ಇದ್ದೀನಿ. ಸೊ ಇಲ್ಲೂ ಕಮ್ಯುನಿಟಿನೇ ಇದೆ. Okay, next type of activity ಅಂತಿದೆ. ಸೊ ಅದನ್ನು ನಾನು ಕ್ಲಿಕ್ ಮಾಡ್ತಾ ಇದ್ದೀನಿ. END2END ಲಾಗಿನ್ಲಿ ಟೈಪ್ ಆಫ್ ಆಕ್ಟಿವಿಟಿ ಬಂದು construction for plantation and development ಅಂತಿದೆ. ಸೊ NREG ಲಾಗಿನ್ಲೂ ಕೂಡ ನಾನು ಅದನ್ನೇ ಸೆಲೆಕ್ಟ್ ಮಾಡ್ಕೋತಾ ಇದ್ದೀನಿ. ಮತ್ತು ವರ್ಕ್ ಟೈಪ್ ಬಂದು ರೋಡ್ಸ್ ಅಂತ ಸೆಲೆಕ್ಟ್ ಮಾಡ್ಕೋತಾ ಇದ್ದೀನಿ. Okay, construction of WBM roads of community ಅಂತಿದೆ. ಸೊ ಅದರಿಂದ ನಾನು ರೋಡ್ಸ್ ಅಂತ ಸೆಲೆಕ್ಟ್ ಮಾಡ್ಕೋತೀನಿ. ನಂತರ ಪ್ರಾಸ್ತಾವಿಕ ಸ್ಥಿತಿ ಬಂದು ಯಾವ್ಯಾವ ಟೈಪ್ ವರ್ಕ್ಸ್ ಬರುತ್ತೆ ರೋಡ್ಸಲ್ಲಿ ಅಂತ ಶೋ ಆಗ್ತಾ ಇದೆ. ಸೊ ಅದರಲ್ಲಿ ನಾನು last one construction of WBM roads per community ಅಂತ ಸೆಲೆಕ್ಟ್ ಮಾಡ್ಕೋತೀನಿ. ಯಾಕಂದರೆ END2END ಲಾಗಿನ್ಲೂ ಕೂಡ ನಾನು ಅದನ್ನೇ ಆಲ್ರೆಡಿ ಸೆಲೆಕ್ಟ್ ಮಾಡ್ಕೊಂಡಿರೋದ್ರಿಂದ ಇಲ್ಲೂ ಅಷ್ಟೇ construction of WM roads per community ಆಪ್ಷನ್ನ select ಮಾಡ್ಕೋತೀನಿ.
ಓಕೆ, ನಂತರ ಅರ್ತ್ ವರ್ಕ್ ಎಷ್ಟು ಮೀಟ್ರ್ ಬರುತ್ತೆ, ಎಲ್ಲ ಕವರ್ಡ್ ಏರಿಯಾ ಎಲ್ಲನೂ ಕೂಡ ಎಂಟ್ರಿ ಮಾಡ್ಕೋಬೇಕಾಗುತ್ತೆ. ನಂತರ ಈಗ ವರ್ಕ್ಸು ಯಾವ ವಿಲೇಜಲ್ಲಿ ನಡೀತಿದೆ ಅಂದ್ಬಿಟ್ಟು ನಾನು ವಿಲೇಜ್ ನೇಮ್ನ ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಓಕೆ, ನಾನೀಗ ವಿಲೇಜ್ ನೇಮ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಹಾಗೆ ವರ್ಕ್ ರಿಡ್ಜ್ ಟೈಪ್ ಬಂದು ಅಪ್ಪರು, ಮಿಡ್ಲು, ಲೋಯರ್ ಅಂತಿರುತ್ತೆ. ಸೊ ಅದು ಪ್ಲೇಸ್ಗೆ ಯಾವ್ದು ಸೂಟ್ ಆಗುತ್ತೆ ಅದನ್ನು ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ನಾನು ಮಿಡ್ಲ್ ರಿಡ್ಜ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ನಂತರ ಪ್ರಾಮುಖ್ಯತೆ END2ENDಲ್ಲಿ ಏನು ಪ್ರಾಮುಖ್ಯತೆ ಕೊಟ್ಟಿರ್ತೀರೋ ಅದೇ ಪ್ರಾಮುಖ್ಯತೆ ಸಂಖ್ಯೆನ ಎಂಟ್ರಿ ಮಾಡ್ಕೋಬೇಕಾಗುತ್ತೆ. ಸೊ ನಾನು 1 ಅಂತ ಎಂಟ್ರಿ ಮಾಡ್ತಾ ಇದ್ದೀನಿ. ಮತ್ತು ಪ್ರಸ್ತಾವನೆ ದಿನಾಂಕ ಬಂದು 1/4/2025. ಹಾಗೆ ವರ್ಕ್ ಸ್ಟಾರ್ಟ್ ಡೇಟು ಕೂಡ ನಾನು ಎಂಟ್ರಿ ಮಾಡ್ಕೋಬೇಕಾಗತ್ತೆ. ನಂತರ ಎಸ್ಟಿಮೇಟೆಡ್ ಕಾಸ್ಟ್, ಈ ವರ್ಕ್ಸ್ಗೆ ಏನು ಲೇಬರ್ ಎಷ್ಟು, ಮೆಟೀರಿಯಲ್ ಎಷ್ಟು ಅಂತ ಎಂಟ್ರಿ ಮಾಡ್ಕೋಬೇಕಾಗತ್ತೆ. ಟೋಟಲ್ 2.5 ಲಕ್ಷದ ವರ್ಕು ಇದು. 85,000 ಕೂಲಿ ಮತ್ತು 1,65,000 ಸಾಮಗ್ರಿ ಇದೆ. ಸೊ ನಾನು ಅದನ್ನು ಲಕ್ಷಗಳಲ್ಲಿ ಇಲ್ಲಿ ಎಂಟ್ರಿ ಮಾಡ್ತೀನಿ. 0.85 ಲೇಬರ್ ಆ್ಯಂಡ್ 1.65 ಅಂದರೆ 1,65,000 ಮೆಟೀರಿಯಲ್ ನಾನು ಅಲ್ಲಿ ಎಂಟ್ರಿ ಮಾಡ್ತಾಯಿದ್ದೀನಿ. ಮತ್ತು ಕಾಮಗಾರಿ ಹೆಸರು ಕೇಳುತ್ತೆ. ಸೊ ಕಾಮಗಾರಿ ಹೆಸರು ನಾವೇನಿಲ್ಲಿ ಮ್ಯಾನ್ಯುವಲ್ ಎಂಟ್ರಿ ಮಾಡೋಂಗಿಲ್ಲ. ಈಗ ಆಲ್ರೆಡಿ WORK ID ಸಮೇತ ಕ್ರಿಯೇಟ್ ಆಗಿರುತ್ತೆ. ಸೊ ಅದನ್ನೇ ಕಾಪಿ ಮಾಡಿ ನಾವಿಲ್ಲಿಗೆ ಪೇಸ್ಟ್ ಮಾಡ್ಕೋಬೇಕಾಗತ್ತೆ. ಓಕೆ, ನಾನೀಗ ಅದನ್ನು ಪೇಸ್ಟ್ ಮಾಡ್ತಾಯಿದ್ದೀನಿ. ಮತ್ತು ಆಸ್ತಿ ಸಂಖ್ಯೆ ಕೂಡ ನಾವಿಲ್ಲಿ ಎಂಟ್ರಿ ಮಾಡ್ಕೋಬೇಕಾಗತ್ತೆ. ಅದು ನಿಯರೆಸ್ಟ್ ಇರೋಂಥ ಒಂದು ಆಸ್ತಿ ಸಂಖ್ಯೆನೂ ಹಾಕ್ಬೇಕಾಗತ್ತೆ. ಮತ್ತು ನೆಕ್ಸ್ಟು ಕಾರ್ಯನಿರ್ವಹಣಾ ಇಲಾಖೆ ಆಪ್ಷನ್ ಇದೆ. ಅದನ್ನು ನಾನು ಗ್ರಾಮ ಪಂಚಾಯತ್ ಅಂದ್ಬಿಟ್ಟು ಏನು ಇಂಗ್ಲೀಷಲ್ಲಿದೆ ಅದನ್ನು ಸೆಲೆಕ್ಟ್ ಮಾಡ್ಕೋತಾ ಇದ್ದೀನಿ. ಓಕೆ, ನಂತರ ಸೇವ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ. ಇವಾಗ ಅದು ನೆಕ್ಸ್ಟ್ ಪೇಜ್ಗೆ ಫಾರ್ವರ್ಡ್ ಆಗಿರುತ್ತೆ. ಓಕೆ, ನೆಕ್ಸ್ಟ್ ಪೇಜ್ ಈ ರೀತಿ ಓಪನ್ ಆಗುತ್ತೆ. ಇದರಲ್ಲಿ ಎಸ್ಟಿಮೇಟೆಡ್ ಪರ್ಸನ್ ಡೇಸ್ ಅಂತ ಕೇಳುತ್ತೆ. ಸೊ ಇದನ್ನು ನಾವು ತೌಸಂಡ್ಸಲ್ಲಿ ಎಂಟ್ರಿ ಮಾಡಬೇಕಾಗಿರುತ್ತೆ. ಏನು ಲೇಬರ್ ಇದೆ ಅದನ್ನು ನಾವು ಇಲ್ಲಿ ತೌಸಂಡ್ಸಲ್ಲಿ ಡಿವೈಡ್ ಮಾಡ್ಕೋಬೇಕಾಗುತ್ತೆ. ಸೊ ಅದನ್ನು ನಾನು ಯಾವ ರೀತಿ ಮಾಡಬೇಕು ಅಂತ ಕ್ಯಾಲ್ಕುಲೇಟರ್ ಮುಖಾಂತರ ತೋರಿಸ್ತೀನಿ. ಓಕೆ, 85,000 ಲೇಬರ್ ಅಮೌಂಟ್ ಇದೆ. ಓಕೆ, 85,000 ಡಿವೈಡೆಡ್ ಬೈ 370 ಎಂಟ್ರಿ ಮಾಡಿದಾಗ ಇಷ್ಟು ಬರುತ್ತೆ. ಮತ್ತು ಇದನ್ನು ಡಿವೈಡೆಡ್ ಬೈ 1000ಇಂದ ನಾನು ಭಾಗಿಸ್ಕೋತೀನಿ. ಓಕೆ, 0.229 ಸಮಥಿಂಗ್ ಬಂದಿದೆ. ಸೊ ನಾನು ಅದನ್ನ 0 ಇಂದ 3 ನಂಬರ್ಸ್ ತಗೋತೀನಿ. 0.229 ಅಂತ ನಾನು ಎಂಟ್ರಿ ಮಾಡ್ಕೋತೀನಿ.
ಓಕೆ, ಎಸ್ಟಿಮೇಟೆಡ್ ಕಾಸ್ಟ್ ಬಂದು ಆಲ್ರೆಡಿ ಎಂಟ್ರಿ ಆಗಿದೆ 2.50. ಮತ್ತು ಆರಂಭ ಸ್ಥಳ ಅಂತ ಇದೆ. ಸೊ ಅದು ಹಳ್ಳಿ ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ, ವರ್ಕು ಎಲ್ಲಿಗೆ ಎಂಡ್ ಆಗುತ್ತೆ ಅಂತ ಎಂಟ್ರಿ ಮಾಡಬೇಕಾಗತ್ತೆ. ಮತ್ತು ಲ್ಯಾಟಿಟ್ಯೂಡು ಲ್ಯಾಂಗಿಟ್ಯೂಡ್ನ ಕೂಡ ನಾವು ಈಗ ವರ್ಕ್ಗೆ ಸಂಬಂಧಪಟ್ಟಂಗೆ ಎಂಟ್ರಿ ಮಾಡಬೇಕಾಗುತ್ತೆ, ಕಾಮಗಾರಿ ನಡೆಯೋ ಸ್ಥಳದ್ದು. ಸೊ ಆಲ್ರೆಡಿ END2END already latitude ಮತ್ತು ಲ್ಯಾಂಗಿಟ್ಯೂಡ್ ಇರೋದ್ರಿಂದ ನಾನು ಅದನ್ನೇ ಕಾಪಿ ಮಾಡಿ ಅಲ್ಲಿಗೆ ಪೇಸ್ಟ್ ಮಾಡ್ಕೋತಾ ಇದ್ದೀನಿ. ಓಕೆ, ಕಾಮಗಾರಿ ಅಂತ್ಯಗೊಂಡ ಸ್ಥಳ ಅಂತಿದೆ, ಅಲ್ಲಿಗೂ ಅಷ್ಟೇ ಸೇಮ್ ಆಗ್ತಾ ಇದ್ದೀನಿ. ಅದೊಂದು ಜಸ್ಟ್ ಒಂದು 300-400 ಮೀಟ್ರ್ ವರ್ಕ್ ಆದ್ರಿಂದ ಸೊ ಒಂದೇ ವಿಲೇಜ್ ಬರುತ್ತೆ. ನಂತರ ಆರಂಭಿಕ ಸ್ಥಿತಿ ಕೇಳುತ್ತೆ, ಅದನ್ನು ನಾನು ಈಗ ಸೆಲೆಕ್ಟ್ ಮಾಡ್ಕೋತಾ ಇದ್ದೀನಿ. ಓಕೆ, ಕಾಮಗಾರಿ ಹಂತ ಅಂತ ಕೇಳುತ್ತೆ, ನಾನಲ್ಲಿ ಅಪ್ರೂವ್ಡ್ ಅಂತ ಸೆಲೆಕ್ಟ್ ಮಾಡ್ಕೋತಾ ಇದ್ದೀನಿ. ಓಕೆ, ನೆಕ್ಸ್ಟ್ ಫೈನಲಾಗಿ ಅಪ್ಡೇಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ. Okay, work has been successfully created for ಅಂದ್ಬಿಟ್ಟು ವರ್ಕ್ ಕೋಡ್ ಎಲ್ಲ ಬಂದಿದೆ. ಮತ್ತು ಇದು TS ಲಾಗಿನ್ಗೆ ಈಗ ಆಲ್ರೆಡಿ ಸೆಂಡ್ ಆಗಿದೆ ಈಗ. ಓಕೆ, ನಂತರ ನೀವು END2ENDಗೆ ವಾಪಸ್ ಬಂದು ಪಿಕ್ ವರ್ಕ್ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೋಬೇಕಾಗತ್ತೆ. ಓಕೆ, ನಂತರ ಎಂಟರ್ ವರ್ಕ್ ಕೋಡ್ ಅಂತ ಕೇಳುತ್ತೆ. ಈಗ ಆಲ್ರೆಡಿ ಏನು MGNREGA data entry login ಏನು WORK ID CREATE ಆಯಿತು, ಅದನ್ನು ಕಾಪಿ ಮಾಡಿ ಇಲ್ಲಿಗೆ ಪೇಸ್ಟ್ ಮಾಡ್ಕೋಬೇಕಾಗತ್ತೆ. ಓಕೆ, ನೆಕ್ಸ್ಟು ಕನ್ವರ್ಜೆನ್ಸ್ ಅಮೌಂಟ್ ಅಂತ ಕೇಳುತ್ತೆ. ಸೊ ಇದು ಕನ್ವರ್ಜೆನ್ಸ್ ವರ್ಕ್ ಆಗದೆ ಇರೋದ್ರಿಂದ ನಾನು 0 ಅಂತ ಕೊಟ್ಟು ಸಬ್ಮಿಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ. ಓಕೆ ಸ್ನೇಹಿತರೆ, ಇಲ್ಲಿಗೆ MGNREGA data entry ಲಾಗಿನ್ಲಿ community work IDಗಳಿಗೆ ಯಾವ ರೀತಿ ಕ್ರಿಯೇಟ್ ಮಾಡ್ಕೋಬೇಕು ಅಂತ ತಿಳಿಸ್ಕೊಟ್ಟಿದ್ದೀನಿ. ಇದೇ ರೀತಿ ಗ್ರಾಮ ಪಂಚಾಯತಿ ಈಗ ಆಲ್ರೆಡಿ 2025-26ನೇ ಆಕ್ಷನ್ ಪ್ಲಾನ್ ಅಪ್ರೂವಲ್ ಆಗಿರುವಂಥ ವರ್ಕ್ಗಳಿಗೆ ವರ್ಕ್ IDಗಳನ್ನ ಕ್ರಿಯೇಟ್ ಮಾಡಿಕೊಂಡು NMRಗಳನ್ನ ಜನ್ರೇಟ್ ಮಾಡ್ಕೊ.